ಎಲ್ಲಿ ಹೋದ ಈ ಪುರ್ಸಿ? ಬರ್ಬೇಕಾರ ಬೆಣ್ಣೆ ತಕೊಂಬರ್ತೀನಿ ಕಣ ಜೀವ ಅಂದ, ಇನ್ನೂ ಬಂದಿಲ್ಲಲ್ಲ, ಎಲ್ಲೋದ? ಇವನ್ಗ ಕಾಯ್ದು ಕಾಯ್ ಸಾಕಾಗೋಯ್ತಪ್ಪ ನಮ್ಗೆ. ಎದಕ್ಕಾರು ಇವನ್ಗೋಸ್ಕರ ಕಾಯ್ಬೇಕು ಅನ್ನಂಗಾಯ್ತು.
ಅಜ್ಜಿಯೋ ತಕಳ ಅಜ್ಜಿಯೋ, ಬೆಣ್ಣೆ ಕೇಳಿದೆ ಅಂತೀಯಲ್ಲ, ಅವ್ವ ಕೊಟ್ ಕಳ್ಸಾಳ.
ನಿನ್ನೆ ನಿನ್ನೆ ಕಾಯ್ಕೊಂಡು ನಿಂತಿದ್ದೆ ನೋಡ್ಲ ಪಾಪ, ಇಷ್ಟೊತ್ತಾದ್ರೂ ಬರಲಿಲ್ಲ ನನ್ನ ಮೊಮ್ಮಗ ಅಂತ ಕಾಯ್ತಿದ್ದೆ.
ಏನಜ್ಜಿ, ಮೊಮ್ಮಗನ ಮೇಲೆ ಅಷ್ಟೊಂದು ಲವ್ ಬಂದ್ಬಿಟ್ಟೈತ ನಿಂಗೆ? ಏ, ನಾನ್ ಲವ್ ಮಾಡಕ್ಕಿಲ್ಲಪ್ಪ, ನಿನ್ ವಯಸ್ಸಾಗ್ಬಿಟ್ಟಿದಿ.
ಇವನೇನಪ್ಪ ಮಾತಿತ್ತು ಅಂದ್ರೆ ಏನೇನೋ ಹೇಳ್ತಾನ. ಅಯ್ಯೋ, ಈ ಹುಡುಗರು ಈಗಿನ ಕಾಲದವು ಒಳ್ಳೆ ಕಂಪ್ಯೂಟರ್ ಆಡ್ದಂಗೆ ಆಡ್ತಾವ. ಏಯ್, ತಿಗ ಮುಚ್ಕೊಂಡು ಕೊಟ್ಟಲ್ಲ, ಯಾವ ನೋವ ಮಾಡೋದು, ಯಾವ ನೋವ ಕೊಡೋದು ನಿನ್ಗ? ಓ, ಮಾಡಕ್ಕಿಲ್ಲ ಅಂತ ಈ ನನ್ನ ಮಗ ಮಾಡ್ದೇರು ಅಲ್ಲೇ ನಿನ್ನೆ ಮಾಡುವಂತರು ಕೊಡುವ ಬೆಣ್ಣೆ ಬೆಣ್ಣೆಯ ಮೊದಲು ಕೈಗ.
ಯಾಕಜ್ಜಿಯೋ, ನೀನ್ ನನ್ ಲವ್ ಮಾಡಕ್ಕಿಲ್ಲ? ನಾನು ನಿನ್ ಲವ್ ಮಾಡ್ತೀನಿ ಅಜ್ಜಿಯೋ. ಅದು ಪ್ರೀತಿ ಅಂದ್ರ ಅಜ್ಜಿಯರ್ ಮೇಲೆ, ಅಮ್ಮನ್ ಮೇಲೆ, ಅಪ್ಪನ್ ಮೇಲೆ, ಎಲ್ಲಾರ್ ಮೇಲೆ ಇರುತ್ತೆ, ಅದನ್ನ ಲವ್ ಅಂತಾರ. ಏ, ಈಗಿನ ಕಾಲದಾಗ ಏನೇನ್ ಲವ್ ಅನ್ಕಂತಾವ. ನೀನುವೇ ಅತ್ತೆ ಫೋನ್ ಕೊಟ್ಟು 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 ಈಗಿನ ಕಾಲದಲ್ಲಿ ಆಡ್ದಂಗ ಆಡ್ಬಿಟ್ಟಿದ್ ತಕ.
ಲೇ ಪುರ್ಸಿ, ಸುಮ್ಮನೆ ಕೊಟ್ಟೋ ಲೇ, ನಂಗೆ ಇಂಥವೆಲ್ಲ ಆಡು ಉರ್ಸ್ಬೇಡ, ಸುಮ್ಮನೆ ಕೊಟ್ಟು ಹೋಗ್ಬಿಡು ಸುಮ್ಕ.
ಆಯ್ತು ಬಿಡ್ಲೆ ಅಜ್ಜಿ, ಎದಕ್ ಬೈತಿ ಮೂರತ್ತುವ ತಕ, ಕೊಟ್ಟೋಯ್ತೀನಿ ನಾನು. ಅಜ್ಜಿ, ನಮ್ಮ ಅವ್ವಂಗೆ ಹೇಳ್ಬಿಡು ಬೆಣ್ಣೆ ಕೊಟ್ಟೋದ ಅಂತೇಳಿ, ಆಮ್ಯಾಗ ನನ್ ಬೈತಾಳ ಸರಿಯೇನಾ?
ಏನ ಕಂಡಿ ನೀವು ಅಲ್ಲ ಹೇಳ್ತೀನಿ, ನೀನು ಯಾಕೆ ಹಿಂಗೆ ಆಡ್ತಿ? ಅಲ್ಲ, ಈಗಿನ ಕಾಲದ ಹುಡುಗರು ಹೆಂಗ ಬುದ್ಧಿವಂತರಾಗವ, ನಾವೇ ಜಾಣ್ರು ಅಂತಿದ್ದ, ನಮಗಿಂತ ಡಬ್ಬಲ್ ಜಾಣ್ರು ಇವರು. ಏ ಲಕ್ಷ್ಮಿ, ಲಕ್ಷ್ಮಿ ತಗ, ಇಲ್ಲಿ ಬೆಣ್ಣೆ ತಂದೀನಿ, ಹೋಗಿ ತುಪ್ಪ ಕಾಯ್ಸು. ಹಂಗನ್ಕಂಡು ಬೈರ್ ಗಿರಂಗ್ ತಗೊಂಡು ಹೋಗ್ಬಿಟ್ಟು ಇವತ್ತು ಕಾಣಿಸ್ಬಿಡ್ತೀನಿ ನಿನ್ಗೆ ಹಬ್ಬ, ತಗೊಂಡು ಹೋಗಿ ಅಂದ್ರ.
ಏನತ್ತಿಯರ ಬೆಣ್ಣೆ ತಂದಿರ? ಅಯ್ಯೋ, ಜಗ್ಗಿ ತಂದಿರ ತಾನೇ?
ಹಾ, ಬೆಣ್ಣೆ ನೀ ಆದ್ರ ನಿನ್ ತಕೊಂಡು ಮಂದಿಗೆಲ್ಲ ಕೊಡು ಅಂತ ಹೇಳಿ ತಂದಿಲ್ಲ ಮನ್ಯಾಗ. ನಾನ್ಗ ಮಾಡಿ ಇಡು, ಬೆಣ್ಣೆ ತುಪ್ಪ ಮಾಡಿ ಇಡು, ಮನ್ಯಾಗ ಎಲ್ಲಾರು ತಿಂತಾರ ಅಂತ ಇಟ್ಟಿರೋದು. ತಗೊಂಡೋಗಿ ನೀನ್ ಸಾಕಿದ್ಯಲ್ಲ, ಓರಿ ಬೈರ ತಗೊಂಡೋಗಿ ಕೊಟ್ಕಿಟ್ಬಿಟ್ಟು ಗ್ರಾಚಾರ ಕಾಣಿಸ್ಬಿಡ್ತೀನಿ ನಿಂದು.
ಇದೇನಪ್ಪ ಇದು, ನಾನು ಬೈರನ್ ಕೊಡ್ದಂಗ ಮನ್ಯಾಗ ತುಪ್ಪ ಕಾಯ್ಸೋದು? ಏ, ಈ ಜನ್ಮದಲ್ಲಿ ಸಾಧ್ಯ ಇಲ್ಲಕ್ಕಪ್ಪ. ಆ, ನಮ್ಮ ಅತ್ತೆ ಹೇಳ್ತಾಳ ಅಂತೇಳಿ ನಾನು ಬೈರನ್ ಕೊಡ್ದಂಗ ತುಪ್ಪನ ನಮ್ಮನೇಲಿ ಕಾಯಿಸಿ ತಿನ್ನೋದು. ತುಪ್ಪ ತಿನ್ಬೇಕಾ ನಾನು? ನಮ್ಮ ಬೈರಂಗೆ ಇದ್ ಕೊಟ್ಟಿಲ್ಲ ಬೆಣ್ಣೆ ಅನ್ಮ್ಯಾಗ. ತಗೊಂಡೋಗಿ ಔಸ್ಕೊಂಡು ಬೆಣ್ಣೆ ಕೊಟ್ಟು ಬರ್ತೀನಿ. ಆಮ್ಯಾಗ ನಮ್ಮನ್ಯಾಗ ಒಂಚೂರು ಕರ್ಗಿಸಿಟ್ರಾಯ್ತು. ಸ್ವಲ್ಪ ಸುಂಡೋಯ್ತು ಕಣತ್ತೆ ಅಂದ್ರೆ ನಮ್ಮ ಅತ್ತೆ ಸುಮ್ಮನೆ ಆಯ್ತಲ್ಲ. ಹೋಗಿ ನಮ್ಮ ಬೈರಂಗೆ ಒಂಚೂರು ಕೊಟ್ಟು ಬರ್ತೀನಿ. ನಮ್ಮ ಬೈರ ಅಂದ್ರೆ ನಂಗೆ ಜೀವ.
ಏ ಹೋಗಿ ಕಾಯ್ಸೋಗು, ಏನು ಯೋಚನೆ ಮಾಡಕತ್ತೀಯ? ನೀನು ಯೋಚನೆ ಏನು ನಡೆಯಕ್ಕಿಲ್ಲ ಕಣ. ನೀನು ಎಷ್ಟೇ ಬಡ್ಕೊಂಡ್ರು ನಾನೇನು ಬಿಟ್ಬಿಡಕ್ಕಿಲ್ಲ ಕಣ. ಮನೆಯಿಂದ ಹೊರಗೆ ಕಳ್ಸಲ್ಲ ನಿನ್ನ, ಬೆಣ್ಣೆ ತಗೊಂಡೋಗಕ್ಕೆ ಬಿಟ್ಬಿಡ್ತೀನ? ಮನೆಯಲ್ಲೇ ಇರ್ತೀನಿ ನಾನು, ಸರಿ ಏನಾ? ಹೋಗಿ ಬೆಣ್ಣೆ ಕಾಯ್ಸಷ್ಟೇ, ತುಪ್ಪ ಕಾಯ್ಸು, ಬೆಣ್ಣೆ ತಗೊಂಡೋಗಿ ತಗಟೆ ಕರಿ.
ಅಯ್ಯೋ, ನೀನೇನತ್ತೆ ಏನ್ ಬೆಣ್ಣೆ ತಗೊಂಡೋಗಿ ಏನ್ ತಿನ್ಕೊಂಡ್ಬಿಡ್ತೀವಿ ಅನ್ನೋ ಥರ ಆಡ್ತಿ. ಸರಿ ತಗ ಕೊಡು.
ಏಯ್
ಏ ಲೌಡಿ, ನೀನು ತಿನ್ನು, ನಾನು ಯೋಚನೆ ಮಾಡಕ್ಕಿಲ್ಲ ಕಣೆ. ಆದ್ರೆ ಲಕ್ಷ್ಮಿ ತಗೊಂಡು ಹೋಗ್ಬಿಟ್ಟು ನೀನು ಹಾಂ ಆ ಬೈರನ್ ಕೊಟ್ರೆ ಏನು ಬರುತ್ತಾ ನಿಂಗ? ಏನೇ ಬರುತ್ತಾ? ಹಾಂ ಅವ್ರೇನಾರು ರೊಕ್ಕ ಕೊಡಕ್ ಬಂದ್ರೆ ನಂಗೆ ಬೇಡ, ನಮ್ಮ ಊರಿಗೆ ಇಸ್ತಿರುತ್ತೆ ಅದೇ ಸಾಕು ನನ್ಗೆ ಅಂತಿ. ಹಾಂ ತಗೊಂಡೋಗಿ ತಗೊಂಡೋಗಿ ಮಂದಿಗೆ ಕೊಡ್ತಿ, ನಾನೇನು ಒಟ್ಟಿಗೆ ಅನ್ನ ತಿನ್ನಕ್ಕಿಲ್ಲ, ಬೇರೆ ಏನಾರು ತಿಂತೀವೇನ?
ಯವ್ವ ಎದಕ್ಕೆ ಹಂಗಾಡ್ತಿ ಕೊಡ. ಹಾ ಏನ್ ಬೆಣ್ಣೆನೆ ಕಂಡಿಲ್ಲ, ನಾನು ತುಪ್ಪನೂ ಕಂಡಿಲ್ಲ, ಏನ್ ಈಕಿನ ಎಲ್ಲ ಕಂಡು ಬಿಟ್ಬಿಟ್ಟಿರೋದು. ಕೊಡು ಸುಮ್ಕ, ತಗೊಂಡೋಗ್ ಕಾಯಿಸು ಅಂದಿಯಲ್ಲ, ಮನೆ ಒಳಗೆ ಹೋಗಿ ಕಾಯಿಸ್ಕೊಂಡ್ ತಕೊಂಬತ್ತೀನಿ.
ಮನೆ ಒಳಕ್ಕೆ ಹೋಗಿ ಕಾಯಿಸ್ಕೊಂಬರ್ಬೇಕು, ಇಲ್ಲ ಅಂದ್ರೆ ಈ ಕಡೆ ಬಾಗ್ಲು ಈ ಕಡೆ ಒಂದು ಬಾಗ್ಲು ಐತೆ ಅನ್ಬಿಟ್ಟು ಎದ್ಬಿಡ್ತಿ ನೀನು ಕಳ್ಮುಂಡೆ. ಹೋಗು ಕಾಯಿಸ್ಕೊಂಬರೋಗು ಸುಮ್ಕ. ಕಾಯಿಸ್ಬಿಟ್ಟು ಎಷ್ಟಾಯ್ತು ತಗೊಂಬಂದು ತೋರ್ಸು ತುಪ್ಪನ ನನ್ಗೆ. ತಂದು ತೋರಿಸ್ತೆ ಹೋಗ್ಬೇಕಲ್ಲ, ನಿನ್ ತಿಥಿ ಕಾಣಿಸ್ಬಿಡ್ತೀನಿ ಇವತ್ತು.
ಏ ಕೊಡತ್ತೆ ಸುಮ್ಮನೆ ಮೂರತ್ತು ಹದಿನೈದು ಕೊಡು.
ತುಪ್ಪ ಏನಾರು ಕಾಯಿಸ್ತೆ ಹೋಗ್ಬೇಕು, ನಿನ್ ತಿಥಿ ತಿಥಿ ಕಾಣಿಸ್ಬಿಡ್ತೀನಿ ಇವತ್ತು. ಮಂದಿಗೆ ಏನಾರು ತಗೊಂಡೋಗಿ ಕೊಡೋದು, ಆಕ್ಳುಗಳಿಗೆ ತಗೊಂಡು ಕೊಡೋದು ಮಾಡ್ಬೇಕಲ್ಲ, ನಿನ್ಗೆ ಐತಿ ಕಣೆ.
ಏ ನಾನು ಯಾವ ಆಕ್ಳಕ್ ತಗೊಂಡೋಗಿ ಸುಮ್ ಕೊಡತ್ತೆ, ನಿಂದೊಳ್ಳೆ ಚಂದ ಆಯ್ತು ತಗ.
ಹ್ಞೂ ಆಮ್ಯಾಗ ಹೇಳ್ತೀನಿ ಚಂದ ಆಯ್ತು ಬಿಗಿ ಆಯ್ತು ಅಂತೇಳಿ. ಹೋಗು ಹೋಗಿ ತುಪ್ಪ ಕಾಯಿಸ್ತಾರೋಗು, ನಾನು ಇಲ್ಲೇ ಕುಂತಿರ್ತೀನಿ, ಎಲ್ಗೂ ಹೋಗಲ್ಲ. ಎಲ್ಲಾರು ಹೋಗಲ್ಲ ಅಂದ್ಬಿಟ್ಟು ಹೋಗಿ ಬೂಕಲ್ಲ, ನಿನ್ ತಿಥಿ ಕಾಣಿಸ್ಬಿಡ್ತೀನಿ ನೋಡು.
ಸರಿ ಕಾಯಿಸ್ ಬರ್ತೀನಿ, ಇಲ್ಲೇ ಕುಂದ್ರು.
ಎಲ್ಲ ಈ ಲೌಡಿಗೆ ಸೊಪ್ಪು ನೋಡ್ದ ಎಷ್ಟೈತಿ, ನಲ್ಕಂದೈತಳ. ಹಾಂ ತಗೊಂಡೋಗಿ ತಗೊಂಡೋಗ ಆಕ್ಳಕ್ ಸುರಿತಾಳ, ತಗೊಂಡೋಗಿ ಏನು ಇಟ್ಕೊಡುತ್ತೆ ಅದು ಇವಳ್ಗ.
ನಮ್ಮತ್ತೆ ಒಬ್ಳು ಏನ್ ಮನುಷ್ಯ ತಿಂದಂಗೆ ತಾನೇ ಅದು ಆಕ್ಳನುವೆ. ಹಾ ದೇವ್ರು ಅಂತ ಪೂಜೆ ಮಾಡ್ತೀವಿ, ಅದ್ರಲ್ಲಿ ನೋಡ್ಬೇಕು ಏನಾರು ಮನೆ ಗೃಹ ಪ್ರವೇಶ ಮಾಡ್ಬಿಡ್ಬೇಕು. ಏನ ಮನೆ ಬಾಗ್ಲುಗ ಇದ ಹಾಕಿ ಟಾರ್ಪಲ್ ತರದ್ ಹಾಕಿ ಒಳಕ ಕರ್ಸಿ, ಏನಪ್ಪ ಆಕ್ಳ ನೀನು ಚುಯಿ ನೀನು ಗಂದ್ಲ ಹಾಕು ಎಂಡೆಯ ಅಂತೇಳಿ ಸಗಣಿ ಹಾಕೋವರೆಗೂ ಕಾಯ್ಕೊಂಡ್ ಕುಂತಿರ್ತಾರ. ಇವಾಗ ಏನಾರು ಒಳ್ಳೆ ಕೆಲಸ ಮಾಡಕ್ ಹೋದ್ರೆ ಸಾಯ್ತ ಒಳ್ಳೆ. ಅದ್ರಾಗು ನೋಡ್ಬೇಕು, ಈಗೊಂದು ಆಕ್ಳದ ಇದ್ರಾಗ ದೀಪಗಳು ಮಾಡೋದ್ ಕಲ್ತ್ಬಿಟ್ಟಾರ. ಮತ್ತ ಗಮ್ದು ಗಮ್ಗುಡುತ್ತಲ್ಲ ಧೂಪದ ಬತ್ತಿ ಅದನ್ನು ಕಲ್ತ್ಬಿಟ್ಟಾರ. ಅವೆಲ್ಲ ತಕೊಂಬಂದು ಮನೆ ಒಳಗೆ ಕಟ್ತಾರ. ಹಾ ಅದ್ರ ಬದಲು ಒಂಚೂರು ಆಕಳಗಳಿಗೆ ಏನಾರು ಕೊಟ್ಬಿಟ್ರೆ ಸಂದ ಬಿಡ್ತೀವೇನ? ಹ್ಮ್ ಅವಣ್ಣ ಅಯ್ಯೋರು ಬರೋಣ ಏನಾರು ಆಕ್ಳದ್ದು ಏನಾರು ರೊಕ್ಕ ಬಂದಾಗ ಎಂಡೆದ್ ದೀಪ ಮಾಡಿಸಿ ನಾ ಯಾರ್ಯಾರು ಬೆಣ್ಣೆ ಕೊಟ್ಟಿರ್ತಾರ ಅವ್ರ ಮನ್ಯಾಗೆಲ್ಲ ಕೊಡ್ತಾನ. ಈ ಅಮ್ಮ ಅದನ್ನ ತೆಗೆದು ಹೆಚ್ಚು ಬೇಕಾದ್ರೆ ಬೇಯಿಸಿರ್ತಾಳ. ಹ್ಮ್ ಈಗ ನೋಡಿದ್ರೆ ಹೆಂಗ್ ಮಾತಾಡ್ತಾಳೆ. ಇದಕ್ಕ ಒಂದು ಪ್ಲಾನ್ ಮಾಡೇ ಮಾಡ್ತೀನಿ, ಹಿಂಗೋಗಿ ಹಿಂಗೆ ಬರ್ತೀನಿ, ಆಮ್ಯಾಗಲ್ಲ ಇರೋದು.
ಇದ್ಯಾವ ಕೇಡ್ಗೋಲಕ್ ಮೊಟ್ಟಿಡ್ತು ನಂಗೆ ಇದ್ಯಾವಕಪ್ಪ ಆಕ್ಳಕ್ಕೆ ಎಷ್ಟೊಂದು ಜಗ್ಗಿ ಬರಕತ್ತೈತಿ ಇವತ್ತು. ಇಲ್ಲೇ ಒಂದು ಗಳ್ಗುಂಡ್ಕಮ್ಮ.
ನಮ್ಮ ಅತ್ತೆ ಮಲ್ಕೊಂಡು ಗೊರಕೆ ಹೊಡಿತಾಳೆ, ಬಾತ್ರೂಮ್ಗೆ ಹೋಯ್ತೀನಿ ಅಂತೇಳಿ. ಅದು ಕೊಡ ಇತ್ತಲ್ಲ ಬಾತ್ರೂಮ್ ಚೊಂಬು, ಅದ್ರೊಳಗೆ ಬೆಣ್ಣೆ ಹಾಕೊಂಡು ತಗೊಂಡು ಹೋಗ್ಬಿಡ್ತೀನಿ. ಫಸ್ಟು ಸೆರ್ಗಾಗಿ ಮುಚ್ಕೊಂಡೋಗಿ ಆ ಚೊಂಬಳಕ್ಕೆ ಹಾಕೊಂಡು ತಗೊಂಡೋಗಿ ಬೈರಂಗ್ ಕೊಟ್ಟು ಬರ್ತೀನಿ. ನಮ್ಮ ಅತ್ತೆ ಹೆಂಗಿರು ಮಲ್ಕೊಂಡೊಳಗೆ ಕಾಣ್ದಂಗೆ ಹೋಗಿ ಬೈರಂಗಿದ್ದು ಬೆಣ್ಣೆ ಕೊಟ್ಟು ಬಂದ್ಬಿಡ್ಬೇಕು. ಫಸ್ಟು ಬಾತ್ರೂಮ್ ಚೊಂಬಳಕ್ಕೆ ಹಾಕೊಂಡು ಹೋಗಿ ಬಂದ್ಬಿಡ್ತೀನಿ.
ಏ ಏ ಲಕ್ಷ್ಮಿ, ಎಲ್ಲಿ ನೋಡ್ತಿದ್ದೆ? ನಿಂತ್ಕಳೆ ನಿಂತ್ಕಳೆ, ಏನೇ ಅದು ಕೈಯಾಗಿರೋದು? ನಿಂತ್ಕಳೆ, ಎಲ್ಲಿ ನೋಡ್ತಿದ್ಯೆ?
ಇದೇನಪ್ಪ ಇದು, ನಮ್ಮ ಅತ್ತೆ ನೋಡ್ಬಿಟ್ಲ, ಬೆಣ್ಣೆಗೆ ಬೇರೆ ಅದೇನೇನೋ ಹಾಕಿಟ್ಟಾಳ ಕರ್ಗಿಸು ಅಂತೇಳಿ, ಮೇಲ್ಗಡೆ ಎಲೆನೂ ಇಟ್ಟಾಳ. ಹಾ ನೋಡ್ಬಿಟ್ರ ಫುಲ್ ಸಾಯಿಸಿ ಬಿಡ್ತಾಳ. ನಾನು ಫಸ್ಟ್ ಎತ್ಕೊಂಡು ತೌಡ ಬಿಡಮ್ಮ.
ಅಲೋ, ನಾವು ತಿನ್ನಕ್ಕ ಅಂತೇಳಿ ಬೆಣ್ಣೆ ತಂದು ಕರ್ಗಸ ಅಂತೇಳಿ ಎರಡು ನಿಮಿಷ ಮಲ್ಕೊಂಬಿಟ್ಟಿತ್ತು ಹಾಕ್ಲಕ್ಕೆ ಬಂತೇಳಿ ಅಂತೇಳಿ ಅದಕ್ಕೆ ಹೇಳಿದ್ದು ನಾನು, ಯಾವ್ದೋ ಕೆಡಕ ಹಾಕ್ಲಕ್ಕೆ ಬರಕತ್ತೈತಿ ಅಂತೇಳಿ ತಕೊಂಡು ಓಡಕತ್ತಾಳಲ್ಲಪ್ಪ ಇವಳು. ಇವಳು ಹೆಂಗ ಬಿಡೋದಿಲ್ಲೋ ಚೂರಿ ಲೇ ಶಾಂತಿ ಬಾರೆ ಹೊರಕ. ಅಯ್ಯೋ ನಿಮ್ಮವ್ವ ಬೆಣ್ಣೆ ತಕೊಂಡೋಗಿ ಮಂದಿ ಕೊಡಕತ್ತಾಳೆ ಬಾರೇ.
ಎದಕ್ಕೆ ಅವ ಹುಡ್ಗರು ಮಲ್ಕೊಂಡಿರೋನು ಹಿಂಗ್ ಕೂಗಿ ಎದಳಿಸ್ತಿ? ಏನ ನಿಂಗ ಬಂದಿರೋದು? ಎದಕ್ಕ ಏನಾಯ್ತು? ಎದಕ್ಕೆ ಹಿಂಗ್ ಬಡ್ಕಂತಿದ್ದಿ?
ಅಯ್ಯೋ ಬೊಡ್ಡೆ ಇದ್ನೆ ಬೇಲೆನೇ ಎದ್ದು ಹೊಲ ಮೇಯ್ತಿದ್ರುವೆ ನನ್ಗೆ ಯಾಕ ಅಂತೇಳಿ ಮಲ್ಕಂತಿದ್ದಂತ ಅಂತ ಬೊಡ್ಡೆ ಇದ್ದ ನೀನು. ಹಾ ನೀನೇನ್ರು ಬೆಣ್ಣೆ ತಕೊಂಬಂದು ಕರ್ಗಿಸಿ ಎತ್ತಿಕ್ಕೋಗವ ಅಂತ ಒಳಗ್ ಕೊಟ್ರ ತಗೊಂಡು ಬೈರಂಗ ಎತ್ಕೊಂಡು ಓಡ್ತಾವಳೆ.
ಯವ್ವ ಯವ್ವ, ನೀನ್ ಏನ್ ಹೇಳಕತ್ತಿ ಯವ್ವ, ಏನ್ ಹೇಳಕತ್ತಿ?
ಯಾರ್ಲೇ ಯಾರು ಈ ವಿಚಾರದಾಗ ಸುಳ್ಳು ಹೇಳ್ತಾರ? ನಿನ್ನೆಂಡ್ರು ದಿಟಾಲುವ ತಕೊಂಡೋದ್ಲು ಕಣ್ಲೆ, ಬೆಣ್ಣೆಯ ಮನೆ ಆಗಿದ್ದುದ ಎತ್ಕೊಂಡು ಓಡ್ಬಿಟ್ಲಲ್ಲ ಹೆಂಗ ನೀನೇನ್ರು? ಹಾ ನಾನು ಕಾಯಿಸು ಅಂತೇಳಿ ಒಂದೆರಡು ನಿಮಿಷ ಮಲ್ಕಂದಿನಿ, ತಕೊಂಡು ಕೈಯಾಗಿ ಹಿಡ್ಕೊಂಡು ಓಡೇ ಬಿಟ್ಲು.
ಯವ್ವ, ನೀನ್ ಹೇಳ್ತಿರೋ ದಿಟ್ಟ ಏನೇ? ಅವಳು ಇಂಥ ಕೆಲಸ ಮಾಡಿದ್ಲೆ ನಮ್ ಲಕ್ಷ್ಮಿ? ಏನೇ ಬಂದಿರೋದಕ್ಕೀಗ? ಥು, ನಾನು ಅಷ್ಟು ಬಡ್ಕಂತೀನಿ ಬೇಸಿರು ಬೇಸಿರು ಅಂತೇಳಿ, ಇಂಥವ್ ಮಾಡಿ ನನ್ಗೆ ತಂದಿಟ್ಟು ಬಿಡ್ತಾಳಲ್ಲ, ಅವ್ವ ಮಗುಂಗೆ ತಂದಿಡ್ತಾಳ. ಥೂ, ನನಗೆ ಬೇ ಬಾಕಿ ಬುದ್ಧಿ ಎಲ್ಲ ಇಷ್ಟ ಆಯ್ತು, ಇಂಥವೇ ಆಗಕ್ಕಿಲ್ಲ ನೋಡು. ಮನೆಯವ್ರಿಗೆ ತುಪ್ಪಿಲ್ದಾರ ಸರಿ ತಗೊಂಡೋಗಿ ಹಾಕ್ಲಿಕ್ಕೆ ತಿನ್ನಿಸ್ತಾಳಲ್ಲ, ಎಂತ ಅಲ್ಲ ಹುಡಿಯವಳು.
ಯಪ್ಪ ಇವಳು ಕಾಲ್ದಾಗ ನಂಗೆ ಸಾಕು ಸಾಕಾಗೋಗ್ಬಿಟ್ಟೈತಿ. ಬೆಣ್ಣೆ ತಗೊಂಡೋಗಿ ತುಪ್ಪ ಕಾಯಿಸ್ಕೊಂಡ್ ಬರೋಗೆ ಅಂತ ಕೊಟ್ರ ತಗೊಂಡ ಹಾಕ್ಲಕ್ಕೆ ಎದ್ದು ಬಿಟ್ಲಲ್ಲ ಇವಳು.
ಇನ್ನೆಲ್ಲಿ ಬೆಣ್ಣೆ ಕನ್ಸೆ. ಫಸ್ಟು ಹೋಗಿ ಬೋರನ್ ಮನೆ ಇವನ ಯಾರು ಬೈರಣ್ಣನ ಮನೆ ತಕ ಹೋದ್ರ ಬೈರನ್ ಹಾಕ್ಲ ತಕ ಬೇಸ್ ಸಿಗ್ತಾವ ಬೋರಪುನ್ನ ಇದ್ರಾಗ. ಇಲ್ವಾ ನಮ್ಗೆ ಯಾವುದೇ ಕಾರಣಕ್ಕೂ ಸಿಗಕ್ಕಿಲ್ಲ ನೋಡು.
ಏ ಅದ್ಯಾಕ್ಲ ಸಿಗಕ್ಕಿಲ್ಲ? ಇನ್ನ ರೊಕ್ಕನೇ ಕೊಟ್ಟಿಲ್ಲ ನಾನು ಬೆಣ್ಣೆದು. ಹಾಂ ಅದ್ಯಾಕೆ ಸಿಗಕ್ಕಿಲ್ಲ? ಐತಿರೋಲ್ಲ ಹುಡುಗ, ಹೋಗಿ ಸರಿಯಾಗಿ ಬಾರ್ಸಿ ಕಿತ್ಕೊಂಬರ್ತೀನಿ ಸುಮ್ಮನಿರು. ಬೋರನ್ ಮನೆ ತಗೋಗಿರ್ತಾಳ ತಾನೆ, ಹೋಗಿ ಬರ್ತೀನಿ.
ಯವ್ವೋ ಯವ್ವೋ, ಕನ್ಸ್ ಕಾಣ್ಬೇಕ್ಲೆ ನೀನು ಬೆಣ್ಣೆ ಮನೆಗೆ ಬರ್ತಾವ ಅಂತೇಳಿ. ಅಯ್ಯೋ ಹುಚ್ಚುದೆ, ಎದಕ್ಕೆ ಹಿಂಗಾಡ್ತಿ? ಬೆಣ್ಣೆ ಬರಕ್ಕಿಲ್ಲ ಬಿಡು.
ಹಲೋ ಮಗ ಅನ್ಸ್ಕೊಂಡ್ರವನೆ, ಬೆಣ್ಣೆ ಸಿಕ್ತಾ ಬೇಸು ಮನೆಯಾಗ ಒಳಗೆ ಸೇರ್ಸ್ಕೊಂತೀನಿ ಅವಳನ್ನೇ ಅಲ್ಲಿ ನಿನ್ನೆ ಅಲ್ಲಿ. ಬೆಣ್ಣೆ ಸಿಗ್ಲಿಲ್ವಾ ಒಂದು ಸೇರು ಬೆಣ್ಣೆಗೆ ಎರಡು ಸೇರು ರೊಕ್ಕ ಕೊಟ್ಟು ನೀನು ತಗೊಬಂದು ಮನೆಗೆ ಇಡೋ ತನಕ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ದಿನ ಎಲ್ಲ ಅಂದೇ ಅಂದೇ ಸಾಯಿಸ್ಬಿಡ್ತೀನಿ. ಮುಚ್ಕೊಂಡು ಅಲ್ಲಿ ಕಿರಿಯೋದು ಬಿಟ್ಟು ಕುಂದ್ರು ಸುಮ್ಕ. ಅದೇನೋ ಒಂಥರ ಹಂಗಾಗೈತಿ ನಿನ್ರದ್ದು, ಒಟ್ಟು ಕಿಟ್ಟಿಲ್ದಾರ ಜುಟ್ಟುಗ್ ಮಲ್ಗೆ ಹೂವು ಅಂತ ಹಂಗ ತಗೊಂಡೋಗಿ ತಗೊಂಡೋಗಿ ಬೈರಕ್ ತಗೊಂಡೋಗಿ ತಿನ್ನಿಸ್ತಾಳಲ್ಲ, ಇದನ್ನ ತಗೊಂಡೋಗಿ ಹೆಂಗ ಇವಳು?
ಅವ್ವ ಅದನ್ನ ಅನ್ಬೇಡ ಓ, ಬೆಣ್ಣೆ ತಗೊಂಡೋಗಿ ತಿನ್ನಿಸ್ತಾಳ ಅಂತೇಳು.
ಬೊಡ್ಡ ಇದ್ನೆ ನೀನು ನನ್ಗೆ ಮಾತಾಡ್ಕೊಡುವಂಗಾದ್ಲೇ. ನಡಿ, ಅವಳು ಎಲ್ಲ ಹೋಗಳ ನೋಡಮ್ಮ, ಫಸ್ಟ್ ಜಟ್ನ ಹುಡಿಕೊಂಡು ನಡಿ.
ನಾನು ಬರೋಕಿಲ್ಲ ಓ ಕಕ್ಕ, ಇವತ್ತು ಇದ್ರ ಹತ್ರ ಬರೋಣ ಇಲ್ಗಪ್ಪ. ಏನದು ಪಂಚಾಯತಿ ಕಟ್ಟೆ ಹತ್ರಕ್ಕ ಹೋಗ್ಬೇಕಲ್ಗ, ಅದೇನೋ ಆಸ್ತಿ ಕೊಡು ನನ್ನ ಮಗ ಇನ್ನೂ ಏನೋ ಮಾಡೋಣಂತ ಹೋಗಿ ಬರ್ತೀನಿ. ನಾನು ಬರಕಿಲ್ಲ ಕಣ, ನೀವು ಅತ್ತೆ ಸೊಸೆರ್ ಹೆಂಗಾರ ಆಡ್ಕೊಳ್ರಿ. ನಮ್ಮ ಒಂದೊಳ್ಳೆ ಗೋಳು, ಆಯಮ್ಮನ ಸೊಸೆ ಆದೋಳು ತಾನು ಮಾಡೋದು ಚಿಲ್ಲರೆ ಕೆಲಸ ಬಿಡೋಕಿಲ್ಲ. ಈ ಅಮ್ಮ ಅತ್ತೆ ಆದೋಳು ಅದನ್ನ ಸಹಿಸ್ಕೊಳ್ದೆ ಬರೀ ಮಾತಾಡ್ತಿರುತ್ತೆ. ಏನ ಮಾಡೋದು, ಏನಾರು ಮಾಡ್ಕೊಳ್ಳಿತ್ತದ.
ಏನೋ ಮಗನ ಸೊಸೆನುವೆ ಹಾ ಹಿಟ್ಟಿಕ್ಕಲ್ವಲ್ಲ, ಮಾಡಲ್ವಲ್ಲ, ಬಿಡಲ್ವಲ್ಲ. ನನ್ನ ಮಗಳ ಮನೆಗಾರು ಹೋಗಿ ಬೆಣ್ಣೆ ಕೊಟ್ಟು ಬರುಮ. ನೋಡೇ ಇಲ್ಲ ಹುಡುಗಿನ, ಒಂದು ಮಗುನು ಬೇರೆ ಆಗೈತಿ, ಹೆಣ್ಣು ಮಗ ಅನ್ಕಂಡು ನಾ ಅನ್ಕೊಂಡಿದ್ರಿ. ತಗೊಂಡೋಗಿ ಬೆಣ್ಣೆ ತಗೊಂಡೋಗಿ ಆ ಬೈರನ್ ಕೊಡಕ್ಕೆ ಹೋಗಲ್ಲ ಇವಳು ಬೋರನ್ ಹಾಕ್ಲಗ. ಹಾಂ, ಎಷ್ಟೈತಿ ಇವಳಿಗೆ ದಿಮಾಕ, ಬರ್ಲಿ ಒಂಚೂರು ಅಟ್ಟಿಗ. ಈಕಿನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಏನಾರು ಮಾಡ್ಬೇಕು ಅನ್ಕೊಂಡಿದ್ದೀನಿ ನಾನು, ಏನಾರು ಹಾಳು ಮಾಡಿ ಅದ್ಗೆಡ್ಸ್ ಕೂತಿರ್ತಾಳ. ಈ ಲೌಡಿಗಳನ್ನ ನನ್ನ ಕಡೆ ತಗೊಂಡು ನಾನೇ ಹೊಡ್ಕೊಬೇಕು. ಸುಮ್ಮನೆ ತಕ ನಾನೇ ಹೋಗಿ ತುಪ್ಪ ಕಾಯಿಸಿದ್ರೆ ನನ್ನ ಮಗಳ ಮನೆಯಾಗ ಹೊತ್ಕೊಂಡು ಹೋಗಿ ಬರ್ಬೋದಿತ್ತು ಇವ್ರು ಕಾಣ್ದಂಗ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗಳ ಮನೆಗೆ ಅಂತೇಳಿ ಬೆಣ್ಣೆ ತರಿಸಿದೆ, ಇವಕ್ಕೂ ಒಂಚೂರು ಇಟ್ಟು ಅಮ್ಮ ಅಂತೇಳಿ. ಇವಳು ನೋಡ್ದೆ ಲಕ್ಷ್ಮಿ ತಗೊಂಡು ಹೋಗೇ ಬಿಟ್ಟವಳೆ ಎಲ್ಲನೂ. ರೊಕ್ಕ ಕಕ್ಕಿಸ್ತೀನಿ ಬಂದ್ಮ್ಯಾಗ, ನಾನು ಮಾತ್ರ ಸುಮ್ಮನೆ ಬಿಡಾಕಿ ಚಾಲಕಿ ಎಣ್ಣೆ ಎಲ್ಲ ರೊಕ್ಕ ಇಸ್ಕೊಂಡು ಮಡಿಕಂತೀನಿ. ಮುಂದೆ ನನ್ಗೆ ಯಾವ ಕಾರ ಆಗುತ್ತೆ, ಇವ್ರೇನು ಇಟ್ಟಿಕ್ತಾರೆ ಅಂತ ಕಾಲ್ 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 ಕುತ್ಕೊಬೇಕಾ? ಈಗಿನ ಕಾಲದಾಗ ಯಾವ ಸಸ್ಯಾರು ಇಟ್ಟಿಕ್ಕಲ್ಲ. ನಮ್ಮ ಹತ್ರ ರೊಕ್ಕಿದ್ರೆ ಮಾತ್ರ. ನಾನೇನಾರು ಆಸ್ತಿ ಹತ್ರ ಎಲ್ಲ ಇವತ್ತೇ ಬರ್ಕೊಟ್ಬಿಡು, ಇವತ್ತೇ ಕಚ್ಚಿ ಕೈ ಚೊಂಬ್ ಕೊಟ್ಬಿಡ್ತಾರ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.